ಅಂದಾಗ ಫಸ್ಟು ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂತ ಬಂದಾಗ ಸರ್ ಹೆಸರು ಹೇಳಿದಾಗ ಅದನ್ನು ನಮ್ಮ ರವಿವರ್ಮ ಸರ್ ಅಂತ ಡೈರೆಕ್ಟ್ರು ಅವರು ನನಗೆ ಈ ಸರ್ನ ಪರಿಚಯ ಮಾಡಿಸ್ಕೊಟ್ಟು ಈ ಸಿನಿಮಾ ಮಾಡೋದಕ್ಕೆ ಕಾರಣ ಆಯಿತು. ಅವ್ರಿಗೆ ಮೊಟ್ಟ ಮೊದಲನಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಏಕೆಂದರೆ ನೀವು ಈ ಸಿನಿಮಾಗೆ ಆನ್ ಬೋರ್ಡ್ ಬಂದಿದ್ದರಿಂದಾಗಿ ನನಗೆ ಇಷ್ಟನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಯಾರೂ ನಂಬ್ಸೋಕ್ಕೆ ಸಾಧ್ಯ ಇರಲಿಲ್ಲ. ಒಂದು ಲವ್ ಸ್ಟೋರಿನ ಮ್ಯೂಸಿಕ್ ಮುಖಾಂತರನೇ ಹೇಳೋಕ್ಕೆ ಸಾಧ್ಯ ಇರೋದು. ಅದನ್ನು ಇದಕ್ಕಿಂತ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು ಅಥವಾ ಇದಕ್ಕಿಂತ ದೊಡ್ಡ ವ್ಯಕ್ತಿ ಇನ್ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ಒಪ್ಕೊಂಡಿದ್ದರಿಂದ ನನಗೆ ಇಷ್ಟೆಲ್ಲ ಸಿಕ್ಕಿದೆ ಅಂತ ಹೇಳ್ಬೋದು. So that biggest thanks to R P Patnaik sir first. ಆನಂತರ ನಾನು ತುಂಬ ವರ್ಷಗಳ ಹಿಂದೆ ವೆಂಕಟೇಶ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಅದು ಏನೋ ವಿಚಾರವಾಗಿ ಸುಮ್ಮನೆ ಕೇಳಿದೆ. ಯಾಕಂದರೆ ಅವರು ಮಾಡಿರೋಂಥ ಸಿನಿಮಾಗಳಿಗೂ ನಮ್ಮ ಸಿನಿಮಾಗಳಿಗೂ ತುಂಬ ದೊಡ್ಡ ದೊಡ್ಡದಿದೆ. ಅಂದರೆ ಕಮರ್ಷಿಯಲ್ನಿಂದ ಹಿಡಿದು ಸಿನಿಮಾ ಸ್ಕೇಲ್ವರೆಗೂ ತುಂಬ ದೊಡ್ಡದಿದೆ. ಅದನ್ನು ಅವ್ರು ಒಪ್ಕೊಂಡಿದ್ದರಿಂದ ನಂಗೆ ತುಂಬ ದೊಡ್ಡ ಖುಷಿ ಇದೆ. ಅಂದರೆ ಏನಂದ್ರೆ ಅವರು ಒಂದೇ ಒಂದು ಮಾತು ಹೇಳಿದರು, ಸಿನಿಮಾ ಯಾವುದು ದೊಡ್ಡದಲ್ಲ ಚಿಕ್ಕದಲ್ಲ, ನಾವು ಅದನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ ಅನ್ನೋದು ಹೇಳಿದರು. ಹಾಗಾಗಿ ಅವ್ರಿಗೆ ಮತ್ತೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. So thanks to Venkatesh sir. Next Suresh Aras sir. Suresh Aras sir ಇಷ್ಟು ದೊಡ್ಡ ದಿಗ್ಗಜ ಎಡಿಟ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದನ್ನು ನಾನು ಈ ಸಿನಿಮಾಕ್ಕೆ ಒಂದು ಲವ್ ಸ್ಟೋರಿ ಆಗಿರೋದ್ರಿಂದ, ರಿಯಲ್ ಬೇಸ್ಡ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಈ ಲವ್ ಸ್ಟೋರಿನ ಗ್ರಿಪ್ಪಾಗಿ ಹಿಡಿದಿಟ್ಟು ಅದರ ಬಗ್ಗೆ ಗೊತ್ತಿರೋವಂಥವ್ರು ಬೇಕಾಗಿತ್ತು. ಹಾಗಾಗಿ ಅವ್ರಿಗೆ ನಾನು ಅಪ್ರೋಚ್ ಮಾಡಿ ನಾನು ಕತೆ ಹೇಳಿದಾಗ ಅವ್ರಿಗೆ ತುಂಬ ಇಷ್ಟ ಆಗಿ ಅವರು ಇದಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೂ thanks Suresh sir. Next Vikram Mor sir, ಅವರು ಅಷ್ಟೇ ತುಂಬ ಎಲ್ಲ ಹೆಸರು ದೊಡ್ಡ ದೊಡ್ಡದಿದೆ. ಅವರೂ ಹೇಳಿದಾಗ ನಮ್ಮದು ಈ ಥರ ಒಂದು ಚಿಕ್ಕ ಸಿನಿಮಾ, ನಮ್ಗೆ ಈ ಥರದೊಂದು ರಿಯಲಿಸ್ಟಿಕ್ ಫೈಟ್ ಬೇಕು ಅಂತ ಹೇಳಿದಾಗ ಅವರು ವಿಕ್ರಮ್ ಸರು ತುಂಬ ಸೈಲೆಂಟಾಗಿ ಕೂತಿದ್ದಾರೆ. <laughs> ಅವರು ಒಪ್ಕೊಂಡು ನಮಗೆ ಇದು ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜಯಂತ್ ಕಾಯ್ಕಿಣಿ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಇಬ್ಬರು ಬಂದಿಲ್ಲ, ಅವ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಮ್ಮ ಮಾಸ್ತಿ ಅವರು, ಅವ್ರು ಆ್ಯಕ್ಚುಲಿ ನಮ್ಮ ತುಂಬ ಸ್ನೇಹಿತರು. ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರುವಾಗಲಿಂದನೂ ನಮ್ಮ ಸ್ಟ್ರಗ್ಲಿಂಗ್ ಪೀರಿಯಡಿಂದನೂ ನಾವಿಬ್ಬರು ತುಂಬ ಆತ್ಮೀಯ ಸ್ನೇಹಿತರು. ಸಂಜೆ ಆದರೆ ವ್ಯವಸ್ಥೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ಕೋತಿರೋ ಕಾಲದಿಂದ ಇಲ್ಲಿವರೆಗೂ ಫ್ರೆಂಡ್ಸು. ಸೊ ಹಾಗಾಗಿ ನಾನು ಅವ್ರಿಗೆ thanks ಜೊತೆಗೆ ನಮ್ಮ ಇಲ್ಲಿವರೆಗೂ ನನ್ನ ಜೊತೇಲಿ ಇರೋದಕ್ಕೆ ನಾನು ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಅವರು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಹಾಗಾಗಿ ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡೋಕ್ಕೂ ಇಷ್ಟಪಡ್ತೀನಿ. ನೆಕ್ಸ್ಟು ಚಂದ್ರಚೂಡ್ ಸರ್, ಅವರು ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗಲಿಂದ ಅವರು ಭಯಂಕರ ಭೀಕರವಾಗಿ ಹೋರಾಡ್ತಿದ್ದ ಕಾಲದಿಂದನೂ ಅವ್ರ ಜೊತೆ ಇದ್ದೀನಿ ನಾನು. ಈಗ ಅವರು ಸ್ವಲ್ಪ ಸುಸ್ತಾಗಿದ್ದಾರೆ. ಬಟ್ ತ್ಯಾ ಅಲ್ಲ ಅದನ್ನು ಹೇಳಕ್ಕೆ ಬಂದೆ ಈಗ. ಹಂಗೆ ಅಂದ್ಕೊಂಡು ನಾನು ಹಾಸ್ಪಿಟ್ಲಿಗೆ ಹೋದಾಗ ಒಂದು ಡೈಲಾಗ್ ಹೇಳಿದರು, ನಾನು ಉಳ್ಕೊಂಡಿದ್ದೀನಿ ಅಂದರೆ ಸುಮಾರು ಜನನ ಕಳಿಸ್ತೀನಿ ಅಂತ ಅಂದರು. ಅದಕ್ಕೆ ಅದರ ಧೈರ್ಯ ನನಗೆ ಮೆಚ್ಚುಗೆ ಆಯಿತು. ನೆಕ್ಸ್ಟು ನಮ್ಮ ರಾಮ್ಜಿ ನನಗೆ ತುಂಬ ಒಳ್ಳೆಯ ಸ್ನೇಹಿತ.
ಕಲೆಯ ಬಗ್ಗೆ ಮತ್ತು ತುಂಬ ನಾಲೆಡ್ಜ್ ಇರೋ ಒಬ್ಬ ವ್ಯಕ್ತಿ, ತುಂಬ ಸೂಕ್ಷ್ಮ ಜೀವಿ. ನಾನು ನೋಡಿರೋಂಥ ಕೆಲವೇ ವ್ಯಕ್ತಿ ಅಂದರೆ ಕಲೆ ಮತ್ತು ಟ್ಯಾಲೆಂಟು, ಕತೆ ಬಗ್ಗೆ ಇಂಟ್ರೆಸ್ಟ್ ಇರೋವಂಥ ಒಬ್ಬ ವ್ಯಕ್ತಿ. ಯಾವುದಾದ್ರೂ ಒಂದು ಕತೆ ಹೇಳಿದರೆ ಅದನ್ನು ತುಂಬ ಬೇಗ ಗ್ರಹಿಸ್ಕೊಳ್ಳೋವಂಥದ್ದು ಒಬ್ಬ ವ್ಯಕ್ತಿಯಲ್ಲಿ ಇಷ್ಟು ಸ್ಟ್ರೆಂತ್ ಇದೆ ಅಂತ ಆ ವ್ಯಕ್ತಿ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನಾನು ಅದಕ್ಕೆ ಅವ್ರು ಯಾವಾಗಲೂ ಪ್ರಚಂಡ ರಾವಣ ಅಂತ ಹೆಸ್ರು ಹೇಳ್ತಾ ಇರ್ತೀನಿ. ಅವ್ರಿಗೆ ಹತ್ತು ತಲೆ ಇದೆ, ತುಂಬ ಭಯಂಕರವಾದ ಟ್ಯಾಲೆಂಟೆಡ್ ಇರೋಂಥ ವ್ಯಕ್ತಿ. ಅವ್ರ ಟ್ಯಾಲೆಂಟ್ನ ನಾವು ಒಂದು ಒಂದು ಹತ್ತು ಪರ್ಸೆಂಟ್ ಇದರಲ್ಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆಮೇಲೆ thanks to Vaibhavi. ಎಲ್ಲ ಇಷ್ಟೇ ಇಷ್ಟೇ ಹೇಳೋಕ್ಕೆ ಟ್ರೈ ಮಾಡ್ತೀನಿ ಮೇಡಮ್, ತುಂಬ ಹೇಳಿದ್ದೀನಿ. ಹಾಂ.